ಅಸ್ಸಲಾಮುಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಹಾಕಿ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ತುಂಬ ಜನ ನನಗೆ ಕಮೆಂಟ್ ಮಾಡಿ ಹೇಳ್ತಾ ಇದ್ದೀರಾ, ಸಿಸ್ಟರ್ ನಿಮ್ಮ ವಿಡಿಯೋನ ನೋಡಿ ನಾನು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೆದ ಮೇಲೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ತಾ ಇದೆ, ಮತ್ತು ನನಗೆ ದುಡ್ಡು ಆ ಸಾಲ ಕೊಟ್ಟಿದ್ದು ವಾಪಸ್ ಬರ್ತಾ ಇದೆ, ನನ್ನ ಮನೇಲಿ ಏನೋ ಒಂಥರ ನೆಮ್ಮದಿ ಅನ್ನೋ ಸಿಗ್ತಾ ಇದೆ ಅಂತ ತುಂಬ ಜನ ಕಮೆಂಟನ್ನು ನೋಡಿ ನನಗೆ ತುಂಬ ಖುಷಿ ಆಗ್ತಾ ಇದೆ. ಹೀಗೇ ಕಮೆಂಟ್ ಮಾಡಿ, ಹೀಗೆ ಒಳ್ಳೇದಾಗಲಿ ನಿಮ್ಮ ಮನೆಗಳಿಗೆ. ಹೀಗೇ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಬರೆದು ನಿಮ್ಮ ಆಸೆಗಳೇನಿದೆ ಅದನ್ನು ಪೂರೈಸ್ಕೊಳ್ಳಿ ಅಂತ ಹೇಳ್ತಾ, ನಾನು ಈ ವಿಡಿಯೋನ ಏನಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋ ಬಂದು ನನ್ನ husband ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಬಂದು ಏನು ಮಾಡ್ತಾಯಿದ್ರು ಅಂದರೆ, ಫಸ್ಟು ದಿನ ಇಷ್ಟು ಅಂತ ಕೊಟ್ಬಿಡ್ತಾಯಿದ್ರು ಅವರು. ಅವ್ರ ಹತ್ರ ಅವ್ರು ಕೊಟ್ಟಾಗ ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಅದನ್ನು ಅವರು ಖರ್ಚು ಮಾಡ್ಕೊಬಿಡ್ತಾಯಿದ್ರು. ಇವಾಗ ದಿನ ಒಂದು ಐನೂರು, ಆರುನೂರು, ಏಳ್ನೂರು ಅವ್ರಿಗೆ ಹೆಂಗಾಗುತ್ತೆ ಹಂಗೆ ಕೊಟ್ಟರೆ ಏನು ಮಾಡ್ತಿದ್ರು ಅವರು ಏನು ಮಾಡ್ತಾಯಿದ್ರು ಅಂದರೆ, ಒಂದು ದಿನದಲ್ಲೇ ಪೂರ್ತಿ ಖರ್ಚು ಮಾಡಿಬಿಡ್ತಾಯಿದ್ರು. ಇಲ್ಲ ಏನಾದ್ರು ತಿನ್ಕೊಬಿಡ್ತಾಯಿದ್ರು, ಅವ್ರು ಡ್ರಿಂಕ್ ಮಾಡ್ತಾರೆ ಅನ್ಸುತ್ತೆ, ಡ್ರಿಂಕ್ ಮಾಡ್ಕೋತಾರೆ, ಆ ಥರ ಏನಾದರೂ ಖರ್ಚು ಮಾಡಿ ಸುಮ್ಮನೆ ಆಗ್ಬಿಡ್ತಾಯಿದ್ರು. ಅದಾದಮೇಲೆ ಇವರು ಅವರು ಬೇರೆ ಊರಿಂದ ಬಂದಿರೋದು ಬ್ಯಾಂಗ್ಳೂರಿಗೆ ಕೆಲಸಕ್ಕೆ. ಅದಕ್ಕೆ ನೀವು ಹಿಂಗೆಲ್ಲ ಖರ್ಚು ಮಾಡಿಕೊಂಡ್ರೆ ಮನೆಗೆ ಏನು ತೊಗೊಂಡೋಗ್ತೀರಾ, ಅದಕ್ಕೆ ನಾನು ಒಂದಿನ ಖರ್ಚಿಗೆ ಅಂತ ಒಂದಿಷ್ಟು ಕೊಟ್ಬಿಡ್ತೀನಿ. ಊಟ ತಿಂಡಿ ಅವ್ರದ್ದೇನೆ, ಊಟ ತಿಂಡಿ ಏನು ಅವರಿಂದ ಅಲ್ಲ, ಇವರೇ ಊಟ ತಿಂಡಿ ಎಲ್ಲ ಮೂರು ಟೈಮ್ ಊಟ ಕೊಟ್ಟು ಇದು ಮಾಡ್ತಾರೆ. ಹಾಗಾಗಿ ಅವರು ಏನಂದರು ಅಂದರೆ, ದಿನ ಇಷ್ಟು ಅಂತ ನಾನು ಸೇವಿಂಗ್ಸ್ಗೆ ಅಂತ ಎತ್ತಿಟ್ಟಿರ್ತೀನಿ, ನೀವು ಊರಿಗೆ ಹೋಗ್ಬೇಕಾದ್ರೆ ನೀವು ಈಸ್ಕೊಂಡೋಗಿ, ನನ್ನ ಹತ್ರ ಮನೇಲೇ ಕೊಟ್ಟು ಇಟ್ಟಿರ್ತೀನಿ ಅಂತ ಹೇಳಿದ್ರು. ಅವರು ಸರಿ ಓಕೆ ಅಂತ ಹೇಳಿದ್ರು. ಓಕೆ ಅಂತ ಹೇಳ್ದ ಮೇಲೆ, ಇಲ್ಲಾಂದರೆ ಅವ್ರು ಏನು ಮಾಡ್ತಾಯಿದ್ರು ಅಂದರೆ ದಿನಾ ಖಾಲಿ ಮಾಡ್ಕೋತಾಯಿದ್ರು ಪಾಪ. ಅವರು ನೋಡಿ ನೋಡಿ ಸಾಕಾಯ್ತು ಅವರು. ಯಾಕೆಂದರೆ ಈಗ ನಮಗೆ ಇಟ್ಟು ಕೆಲಸಕ್ಕೆ ಕಳಿಸಿದಾರೆ ಅಲ್ವಾ, ಈಗ ಊರಿಗೆ ಹೋಗ್ಬೇಕಂದ್ರೆ ಖಾಲಿ ಕೈ ಹೋದರೆ ಯಾರು ಏನ ಯಾರಾದರೂ ಅಂತಾರೆ ತಾನೇ, ಇಷ್ಟು ದಿನ ಸಂಪಾದನೆ ಮಾಡಿದೆ, ಏನು ಮಾಡಿದೆ, ಏನು ತೊಗೊಂಡು ಬಂದೆ ಅನ್ನೋ ಒಂದು ದುಡ್ಡಿನ ವಿಷಯ ಯಾರಿಗಾದರೂ ಎಲ್ಲರ ಮನೇಲೂ ಬಂದೇ ಬರುತ್ತಲ್ವ. ಅದಕ್ಕೋಸ್ಕರ ದಿನ ಅವ್ರು ಕೊಟ್ಬಿಡೋದು, ಮಂತ್ಲಿ ವೀಕ್ಲಿ ಆ ಥರ ಏನಿಲ್ಲ, ದಿನ ತಂದು ದಿನ ಅವ್ರ ಕೈಗೆ ಕೊಟ್ಬಿಡ್ತಾಯಿದ್ರು. ಅದಾದಮೇಲೆ ಸರಿ ನಾನು ದಿನ ಖರ್ಚಿಗೆ ಅಂತ ಇಷ್ಟು ಕೊಡ್ತೀನಿ, ಇನ್ನು ಊಟ ಅಂತೂ ನಮ್ಮದೇ ಅಲ್ವಾ, ಹಾಗಾಗಿ ಇನ್ನೇನು ಜಾಸ್ತಿ ಖರ್ಚಿದೆ ಇದ್ದರೆ ನಿನ್ನ ಹತ್ರ ಇದ್ದರೆ ಖರ್ಚು ಮಾಡ್ಕೋತೀರಾ, ನಾನು ಎತ್ತಿಡ್ತೀನಿ ಅಂತ ಹೇಳಿದ್ರೆ ಸರಿ ಓಕೆ ಎತ್ತಿಡಿ ಅಂತ ಹೇಳಿದರು. ಆವಾಗ ಇವಾಗ ಒಂದು ಒಂದೂವರೆ ತಿಂಗಳಾಗಿದೆ, ಒಂದೂವರೆ ತಿಂಗಳು ಎರಡು ತಿಂಗಳಾಗಿದೆ ಅನಿಸುತ್ತೆ. ಅಂದರೆ ನನ್ನ ನನ್ನ husband ಏನು ಮಾಡ್ತಿದ್ದಾರೆ ಅಂದರೆ, ಅವತ್ತಿನ ಡೇಟ್ ಹಾಕಿ ಅವ್ರ ಹೆಸ್ರು ಹಾಕಿ ಎಷ್ಟು ದಿನ ಒಂದು ನಾನ್ನೂರು ರೂಪಾಯಿ ಸೇವಿಂಗ್ಸ್ಗೆ ಅಂತ ಎತ್ತಿಡ್ತಾ ಇದ್ದಾರೆ. ಇನ್ನು ಮಿಕ್ಕಿದವ್ರಿಗೆ ಕೊಟ್ಬಿಡ್ತಾ ಇದ್ದಾರೆ. ದಿನ ಡೈಲಿ ಅವ್ರವ್ರ ಕೈಗೆ ಕೊಟ್ಬಿಡ್ತಾ ಇದ್ದಾರೆ. ಆ ಥರ ದಿನ ನಾನ್ನೂರು ನಾನ್ನೂರು ತೆಗೆದು ಸೇವಿಂಗ್ಸ್ಗೆ ಅಂತ ಕೊಡ್ತಾ ಇದ್ದಾರೆ. ಅದು ಬಂದು ಪರ್ಸು ತುಂಬ ಆಗೋಗಿದೆಯಲ್ಲ, ಅದಕ್ಕೆ ನಾನೇ ಅಂದ್ಕೊಂಡೆ ಇನ್ನೂ ಮತ್ತೆ ಮತ್ತೆ ನಾನು ಒಳಗಡೆ ಹಾಕ್ತಾಯಿದ್ರೆ ಏನಾಗುತ್ತೆ ಅಂದರೆ ನೋಟೆಲ್ಲ ಹರಿದೋಗುತ್ತೆ, ಡ್ಯಾಮೇಜ್ ಆಗುತ್ತೆ ಅಂತ ನಾನು ಇದನ್ನು ಕೌಂಟ್ ಮಾಡಿ ಏನಿದೆ ಬ್ಯಾಂಕಲ್ಲಿ ಹಾಕ್ಬಿಡೋದ, ಅವ್ರು ಊರಿಗೆ ಹೋಗ್ಬೇಕಾದ್ರೆ ಡ್ರಾ ಮಾಡಿಕೊಡೋದ, ತೊಗೊಂಡೋಗ್ತಾರೆ ಅಂದ್ಕೊಂಡೆ. ಸರಿ ಆಯಿತು ಅಂತ ಹೇಳಿದ್ರು ನನ್ನ husband. ಏನಿದೆ ಕೌಂಟ್ ಮಾಡಿ ಇಟ್ಬಿಡು. ಅದಲ್ಲದೆ ಅವರು ಕೂಡ ಬುಕ್ಕಲ್ಲೆಲ್ಲ ಬರೆದಿಟ್ಟಿದ್ದಾರೆ, ಪೂರ್ತಿ ಡೇಟ್ ಹಾಕಿ ಎಲ್ಲನೂ ಬರೆದಿಟ್ಟಿದ್ದಾರೆ. ಮಧ್ಯ ಏನಾದರೂ ಅವರು ಅಮೌಂಟ್ ಇಸ್ಕೊಂಡಿದ್ರೆ ಅದನ್ನು ಕೂಡ ಬರೆದಿಡ್ತಾರೆ. ದುಡ್ಡಿನಲ್ಲೆಲ್ಲ ತುಂಬ ಕಂಡೀಷನ್ ಅವರು. ನನಗೂ ಕೊಟ್ಟರು, ಅವರು ಬರದೇ ಇಡೋದು ಬುಕ್ಕಲ್ಲಿ. ಹಾಗೆ ಅದೊಂದು ಒಳ್ಳೆಯ ಅಭ್ಯಾಸನೇ, ಯಾರ್ದು ಕೂಡ ಮನಸ್ಸು ನೋವಾಗಲ್ಲ. ಈಗ ಒಂದೊಂದು ಸತಿ ನಾವು ಈಸ್ಕೊಂಡಿರ್ತೀವಿ, ಮರ್ತೋಗ್ತೀವಿ. ಇಲ್ಲ ಒಂದೊಂದು ಸತಿ ನಾವು ಕೊಟ್ಟಿರ್ತೀವಿ, ನಾವು ಮರ್ತೋಗ್ತೀವಿ. ಅವ್ರು ಇಲ್ಲ ಅನ್ನೋಕ್ಕೆ, ನಾವು ಕೊಟ್ಟಿದ್ದೀವಿ ಅನ್ನೋಕ್ಕೆ ಅದು ಯಾಕೆ ಬೇಕಲ್ವಾ? ಆವಾಗಿಂದ ಆವತ್ತು ಡೇಟ್ ಹಾಕಿ ಬರೆದಿಟ್ಬಿಟ್ರೆ ಅವ್ರಿಗೂ ಮೋಸ ಆಗಲ್ಲ, ನಮಗೂ ಮೋಸ ಆಗಲ್ಲ ಅಲ್ವಾ? ನಾವು ಕೂಡ ಕಷ್ಟಪಟ್ಟಿರ್ತೀವಿ, ಅವರು ಕೂಡ ತುಂಬ ಕಷ್ಟಪಟ್ಟಿರ್ತಾರೆ ಪಾಪ. ಅವ್ರದ್ದು ನಮಗೆ ಒಂದು ರೂಪಾಯಿ ಹಣ ಬೇಡ. ಅವರು ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಕಷ್ಟಪಟ್ಟು ದುಡ್ದಿರ್ತಾರೆ, ಅವ್ರ ಹಣ ನಮಗೆ ಯಾಕೆ ಅಲ್ವಾ? ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಡೈಲಿ ಆವಾಗಿಂದ ಆವಾಗ ಡೇಟ್ ಹಾಕಿ ಕೊಟ್ಬಿಟ್ಟಿರ್ತೀವಿ. ರಜಾ ಏನಾದರೂ ಇದ್ದರೆ ರಜದ ದಿನ ರಜಾ ಅಂತ ಹಾಕಿರ್ತೀವಿ, ಆ ಥರ ಮಾಡಿರ್ತೀವಿ. ಅದಕ್ಕೋಸ್ಕರ ನಾನು ಡೈಲಿ ಸೇವಿಂಗ್ಸ್ ಅಂತ ಅವರು ಮಾಡ್ಕೊಂಡು ಹೋಗಿರ್ಬೇಕಾದ್ರೆ ಈ ಥರ ಇಷ್ಟು ಸೇವಿಂಗ್ ಮಾಡಿದ್ದಾರೆ. ಇಲ್ಲ ಅಂದರೆ ಅವರು ದಿನಕ್ಕೆ ದಿನ ಖರ್ಚು ಮಾಡ್ತಾಯಿದ್ರು, ಏನು ಮಾಡ್ತಿದ್ರು ಅಂತಲೇ ಗೊತ್ತಾಗಿಲ್ಲ. ಇವತ್ತು ಕೊಟ್ಟು ಬಂದಿರ್ತಾರೆ, ಸಂಜೆ ಬರಬೇಕಾದ್ರೆ ಮನೆಗೆ ಮತ್ತೆ ಬೆಳಗ್ಗೆ ಹೋಗಿ ಕೇಳಬೇಕಾದ್ರೆ ಅದಾ ಫ್ರೆಂಡ್ಸ್ಗಳು ಜಾಸ್ತಿ ಇರ್ತಾರಲ್ಲ, ಅವ್ರಿಗೆ ತಿನ್ನಿಸ್ಬೇಕು, ಅವ್ರು ಕುಡಿಸ್ಬೇಕು, ಆ ಥರ ಮಾಡಿ ಏನು ಮಾಡ್ತಾರೆ, ಇವರು ತಿಂತಾರೆ, ಇವರು ಕುಡಿತಾರೆ, ಬೇರೆಯವ್ರಿಗೂ ತಿಂದು ಕುಡಿತಾರೆ. ಅದಾದಮೇಲೆ ದುಡ್ಡು ಖಾಲಿನಾ, ಮತ್ತೆ ಅವ್ರ ಕೈಗೆ ಸಿಗ್ತಾನೆ ಇರಲಿಲ್ಲ ದುಡ್ಡು. ಬೆಳಗ್ಗೆ ಹೋದರೆ ಒಂದು ಐವತ್ತು ನೂರು ಇರ್ತಿತ್ತು, ಮತ್ತೆ ಅವ್ರ ಹತ್ರನೇ ಕೇಳ್ತಾಯಿದ್ರು. ಹಾಗಾಗಿ ಹಿಂಗಾದರೆ ಆಗಲ್ಲ ಇದು, ನಾನು ಮನೇಲಿ ತೆಗೆದಿಟ್ಟಿರ್ತೀನಿ, ನೀನು ಊರಿಗೆ ಹೋಗ್ಬೇಕಾದ್ರೆ ನಾನು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ದಿನ ನಾನ್ನೂರು ನಾನ್ನೂರು ರೂಪಾಯಿನ ಇಟ್ಕೊಂಡು ಅವ್ರದ್ದು ದುಡ್ಡೇನಿದೆ ಅದನ್ನು ಊರಿಗೆ ಹೋಗ್ಬೇಕಾದ್ರೆ ಕೊಟ್ಟು ಕಳಿಸ್ತಾರೆ. ಅದಕ್ಕೋಸ್ಕರ ಇದನ್ನು ನಾನು ಪರ್ಸೆಲ್ಲ ತುಂಬೋಗಿದ್ದಿಲ್ಲ, ಅದಕ್ಕೆ ನಾನು ಇವಾಗ ಕೌಂಟಿಂಗ್ ಮಾಡಿ ಬ್ಯಾಂಕಿಗೆ ಹಾಕ್ಸ್ಬಿಡ್ತೀನಿ. ಇನ್ನು ಹೊಸ್ದಾಗಿ ಅವ್ರು ಏನು ಕೊಡ್ತಾರೆ ಅದೇ ಇಟ್ಟಿರ್ತೀನಿ. ಇನ್ನು ನೆಕ್ಸ್ಟ್ ಮಂತು ಅದೇ ಥರ ಕೌಂಟಿಂಗ್ ಮಾಡಿ ತೊಗೊಂಡೋಗಿ ಬ್ಯಾಂಕಿಗೆ ಹಾಕ್ಸ್ಬಿಡ್ತೀನಿ. ಊರಿಗೆ ಹೋದರೆ ಅವರು ಸ್ಯಾಲ್ರಿನ ತೊಗೊಂಡೋಗ್ಲಿ, ಅವ್ರದ್ದು ಅವ್ರ ದುಡ್ಡು ತೊಗೊಂಡೋಗ್ಲಿ, ನಮಗೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಈ ಥರ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. ಇನ್ನು ನೀವು ಕೆಲವೊಂದು ಜನಗಳು ಹೇಳ್ತಾ ಇರ್ತೀರಾ, ನಾನು ಕೂಡ ಸಂಪಾದನೆ ಮಾಡ್ತೀನಿ, ಎಷ್ಟೇ ಸಂಪಾದನೆ ಮಾಡಿದ್ರೂ ಕೂಡ ಉಳಿತಾಯ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ, ಅದು ನಾವು ಸಂಪಾದನೆ ಮಾಡೋದ್ರಲ್ಲಿ ಉಳಿದ್ರೆ ಉಳಿತಾಯ ಮಾಡೋದಲ್ಲ, ಉಳಿತಾಯ ಮಾಡೋಕ್ಕೋಸ್ಕರ ನಾವು ಸಂಪಾದನೆ ಮಾಡ್ತಿದ್ದೀವಿ. ಉಳಿತಾಯ ಫಸ್ಟ್ ಮುಖ್ಯ ಏನಿದೆ, ಉಳಿತಾಯನ ಒಂದು ಇವಾಗ ಹತ್ತು ಪರ್ಸೆಂಟ್ ನೀವು ದುಡಿತಿದ್ದೀರಾ, ಅದರಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಅಂತೂ ಉಳಿತಾಯಕ್ಕೆ ಇಡಲೇಬೇಕು. ನೀವು ಜಾಸ್ತಿ ಇಟ್ಟರೂ ಕೂಡ ಪರವಾಗಿಲ್ಲ. ನಾನು ಹೇಳಿದ್ದು ಎಷ್ಟೇ ಖರ್ಚು ಮಾಡಿದ್ರು ಈಗ ಒಂದು ಉಳಿತಾಯ ನಿಮ್ಮ ಕೈಲಿ ಹಾಗಾದರೆ ನಿಲ್ತಾ ಇಲ್ಲ, ದುಡ್ಡು ನಿಲ್ತಾ ಇಲ್ಲ, ಏನು ಮಾಡೋದು ಅಂತ ಹೇಳಿದ್ರೆ ಏನು ಮಾಡ್ತೀರಾ ಅಂದರೆ, ನೀವು ಒಂದು ಗೋಲ್ಡ್ ಚೀಟಿ ಹಾಕೊಳ್ಳಿ, ಇಲ್ಲ ಫಂಡ್ ಬರುತ್ತೆ ಗೊತ್ತಾ, ಚೀಟಿಗಳು ಹಾಕ್ತೀವಲ್ಲ ನಾವು ಮಂತ್ಲಿ ಮಂತ್ಲಿ ಕಟ್ಟೋದು, ಆ ಥರ ಯಾರಾದರೂ ನಂಬಿಕೆ ಇರೋರ ಹತ್ರ ಆ ಥರ ಒಂದು ಚೀಟಿ ಹಾಕೊಳ್ಳಿ. ಇಲ್ಲಾಂದರೆ ಬ್ಯಾಂಕಲ್ಲಿ ಎಫ್ ಡಿ ಆರ್ ಡಿ ಅಂತ ಇದೆಯಲ್ಲ, ಅದನ್ನು ಕೂಡ ನೀವು ಕಟ್ಕೋಬೋದು. ಆ ಥರ ಕಟ್ಕೊಂಡೋಗಿ ಸೇವಿಂಗ್ಸ್ಗೆ ಅಂತ, ಅದಕ್ಕೆ ತನಗೆ ತಾನಾಗಿ ಅಭ್ಯಾಸ ಆಗೋಗುತ್ತೆ. ಇವಾಗ ನಾವು ಹೇಗೆ ಮನೆಯಲ್ಲಿ ಇವಾಗ ಗ್ರೋಸರಿ ತರಬೇಕು, ಅಕ್ಕಿ ತರಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು ಅಂತ ಎಲ್ಲ ಅದರ ಅದ್ರ ಭಾಗ ಎತ್ತಿಡ್ತೀವಿ. ಅದೇ ರೀತಿ ಸೇವಿಂಗ್ಸ್ ಕೂಡ ನಮ್ಮ ಜೀವನದಲ್ಲಿ ಒಂದು ಭಾಗ ಆಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ಸೇವಿಂಗ್ಸು ಮಾಡೋದು ಒಂದು ಕೆಲಸ ಅಂತ ಹೇಳ್ಬಿಟ್ಟು, ಇವಾಗ ಬಾಡಿಗೆನೇ ಒಂದು ಎರಡು ಸಾವಿರ ಜಾಸ್ತಿ ಆಗಿದ್ರೆ ಏನು ಮಾಡ್ತೀರಾ, ಕೊಡ್ತಾ ಇದ್ರಿ ತಾನೇ, ಅದನ್ನೇ ಬಾಡಿಗೆ ದುಡ್ಡನ್ನೇ ಅಂದ್ಕೊಂಡು ನೀವು ಏನೋ ಒಂದು ಅದು ನಮ್ಮ ನಮ್ದಲ್ಲ ದುಡ್ಡು, ಯಾರಿಗೂ ಕೊಡಬೇಕಾಗಿರೋ ಅನ್ನೋ ದುಡ್ಡನ್ನೇ ನೀವು ಒಂದು ಒಂದು ಎಷ್ಟಾಗುತ್ತೆ ಅಷ್ಟು ತಿಂಗ್ ತಿಂಗಳಿಗೆ ನಿಮಗೆ ಒಂದು ಐದು ಸಾವಿರ ಆದರೆ ಐದು ಸಾವಿರ, ಹತ್ತು ಸಾವಿರ ಆದರೆ ಹತ್ತು ಸಾವಿರ, ನೀವು ಯಾವ ಥರ ದುಡಿತೀರಾ ಆ ಥರ. ನೀವೇನಾದರೂ ಒಂದು ಇಪ್ಪತ್ತು ಸಾವಿರ ದುಡಿತಿದ್ದೀರಾ ಅಂದರೆ ಒಂದು ಐದು ಸಾವಿರ ಇಲ್ಲ ನಾಲ್ಕು ಸಾವಿರ ತೆಗೆದಿಟ್ಬಿಡಿ, ನಂದಲ್ಲ ಅಂತ ತೆಗೆದಿಟ್ ಇಟ್ಬಿಡ್ಬೇಕು. ಇಲ್ಲಾಂದರೆ ನೀವು ಒಂದು ಗೋಲ್ಡ್ ಚೀಟಿ ಹಾಕ್ಕೊಬಿಡಿ, ಇನ್ನೂ ಬೆಸ್ಟ್. ಆವಾಗ ಏನನ್ಸುತ್ತೆ ಗೊತ್ತಾ, ಆವಾಗ ಏನೇ ಖರ್ಚು ಮಾಡೋಕ್ಕೋದ್ರೂ ನಿಮ್ಮ ಮೈಂಡಲ್ಲಿರುತ್ತೆ, ನನಗೆ ಇಷ್ಟು ಕಮಿಟ್ಮೆಂಟ್ಗಳಿದೆ, ಅದನ್ನು ಪೂರೈಸಬೇಕು, ಇವಾಗ ನಾನು ಖರ್ಚು ಮಾಡಿಬಿಟ್ರೆ ಅದು ಸ್ಟಾಪ್ ಆಗೋಗುತ್ತೆ ಅನ್ನೋ ನಿಮ್ಮ ಮೈಂಡಲ್ಲಿ ಬಂದುಬಿಡುತ್ತೆ. ಆವಾಗ ನೀವೇನು ಮಾಡ್ತೀರಾ, ಖರ್ಚು ಮಾಡೋಕ್ಕೂ ಕೂಡ ನೀವು ಹಿಂದೆ ಮುಂದೆ ನೋಡ್ತೀರಾ. ಅದಕ್ಕೋಸ್ಕರ ಈ ಥರ ಕಮಿಟ್ಮೆಂಟ್ ಸೇವಿಂಗ್ಸ್ನ ಮಾಡ್ಕೊಂಡೋಗಿ, ಆವಾಗ ತನಗೆ ತಾನಾಗಿ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ಇದು ಉದಾಹರಣೆಗೆ ಈಗ ನಾವು ಅವ್ರಿಗೆ ದುಡ್ಡು ಡೈಲಿ ನಮಗೇನು ನಾವು ಕೊಡೋದು ಕೊಟ್ಬಿಡ್ತೀವಿ, ನೀನೇನಾದರೂ ಮಾಡ್ಕೋ ಅನ್ನೋದನ್ನ ನಾವು ಬಿಟ್ಬಿಟ್ಟಿದ್ರೆ ನೋಡಿ, ಒಂದೂವರೆ ತಿಂಗಳು ನನ್ನ ಅನಿಸಿಕೆ ಒಂದೂವರೆ ತಿಂಗಳು ಅನ್ನಿಸ್ತಾ ಇದೆ, ಇಷ್ಟು ಅಮೌಂಟ್ ಅವ್ರು ಸೇವಿಂಗ್ ಮಾಡ್ತಾ ಇರಲಿಲ್ಲ. ಅವ್ರಿಗೆ ಹೇಳಿದ್ರು ಇವಾಗ ತುಂಬ ಖುಷಿ ಪಡ್ತಾರೆ, ಓ ಇಷ್ಟೆಲ್ಲ ಸೇವಿಂಗ್ ಆಗಿದೆಯಾ ಅಂತ. ಆದರೆ ನಾನು ಅವ್ರ ಕೈಗೆ ಕೊಡಲ್ಲ, ಇವಾಗ ಬ್ಯಾಂಕಿಗೆ ಹಾಕ್ಸ್ಬಿಡ್ತೀನಿ. ಊರಿಗೆ ಹೋಗ್ಬೇಕಾದ್ರೆ ಅವರು ಒಟ್ಟಾಗಿ ಎಷ್ಟಾಗುತ್ತೆ ಅವರು ಖುಷಿಯಿಂದ ತೊಗೊಂಡೋಗ್ಲಿ, ತುಂಬ ಖುಷಿ ಪಡ್ತಾರೆ ಅವ್ರ ಮನೆಯವರು ಅಲ್ವಾ, ಕೈ ತುಂಬ ಏನು ಸಂಬಳ ಇದೆ ಅದನ್ನೆಲ್ಲ ತೊಗೊಂಡೋದ್ರೆ ತುಂಬ ಖುಷಿ ಪಡ್ತಾರೆ. ಹಾಗಾಗಿ ಅವರಿಗೆ ನಾನು ಹೋಗುವಾಗ ಕೊಡಿಸ್ತೀವಿ, ಇವಾಗ ಏನು ಅವಶ್ಯಕತೆ ಇಲ್ಲ. ಹಾಗಾಗಿ ನೋಡಿ ಅವ್ರದ್ದೆಲ್ಲ ಏನಿದೆ ಮಂತ್ಲಿ ಮಂತ್ಲಿ ಏನಿದೆ ಅದನ್ನು ಅವ್ರು ನನ್ನ husband ಪೂರ್ತಿಯಾಗಿ ಯಾರ್ಯಾರ್ದು ಏನೇನು ಅನ್ನೋದು ಪೂರ್ತಿಯಾಗಿ ಬರೆದಿಟ್ಬಿಟ್ಟಿರ್ತಾರೆ ಈ ಥರ ನೋಟ್ಬುಕ್ಕಲ್ಲಿ. ಅದಾದಮೇಲೆ ನಾನು ಎಷ್ಟಿದೆ ಏನು ಅನ್ನೋದನ್ನ ನಾನು ಬರ್ಕೋತಾ ಇದ್ದೀನಿ ನೋಡಿ. ಐನೂರು ರೂಪಾಯಿ ಬಂದು ನಾಲ್ಕು ಸಾವಿರ ಇದೆ. ಆ ಥರ ಎಲ್ಲ ನಾನು ಕೌಂಟಿಂಗ್ ಮಾಡಿ ಮರ್ತೋಗ್ತೀನಿ ಅಲ್ವಾ, ಮತ್ತೆ ಇಲ್ಲಾಂದರೆ ಕೌಂಟಿಂಗ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಎಷ್ಟಿದೆ ಏನು ಅಂತ ಕೌಂಟಿಂಗ್ ಮಾಡಿ ಮಾಡಿ ಅಲ್ಲಲ್ಲೇ ಬರೆದು ಬಿಡ್ತಾ ಇದ್ದೀನಿ.
ನಾನಂತೂ ಏನೋ ಅಂದ್ಕೊಂಡೆ ಒಂದು ಹದಿನೈದು ಸಾವಿರ ಸಿಗುತ್ತೇನೋ ಆ ಥರ ಅಂದ್ಕೊಂಡೆ, ಆದರೆ ಜಾಸ್ತಿನೇ ಸಿಕ್ಕಿದೆ. ಎಷ್ಟು ಅಂತ ಲಾಸ್ಟಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಪರವಾಗಿಲ್ಲ, ಇಷ್ಟು ಸೇವಿಂಗ್ಸ್. ಅವರು ಏನು ಮಾಡ್ತಾ ಇರೋದು ಅಂತ ನೀವು ಆಲ್ಮೋಸ್ಟ್ ತುಂಬ ಜನ ಕೇಳ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ, ಅವ್ರು ನನ್ನ husband ಏನು ಮಾಡಿದ್ದಾರೆ ಅಂದರೆ ರೋಡ್ ಸೈಡ್ ಫ್ರೂಟ್ ಹಾಕ್ತಾರೆ ಗೊತ್ತಾ, ಫ್ರೂಟ್ ಅಂಗಡಿನ ಇಟ್ಟು ಕೊಟ್ಟಿದ್ದಾರೆ ಅವ್ರಿಗೆ. ಬೆಳಗ್ಗೆ ಹೋಗಿ ಮಾರ್ಕೆಟಿಂದ ಫ್ರೂಟು ಏನು ಸಿಗುತ್ತೆ ಅದು ಫ್ರೂಟ್ಗಳನ್ನ ತಂದು ಕೊಟ್ಬಿಟ್ರೆ ಅವ್ರು ಸಂಜೆವರೆಗೂ ಅವ್ರು ವ್ಯಾಪಾರ ಮಾಡಿ ಕೊಡ್ತಾರೆ. ಅವ್ರಿಗಿಷ್ಟು ಡೈಲಿ ಇಷ್ಟು ವ್ಯಾಪಾರ ಆಗಲಿ ಆಗದೆ ಇರಲಿ ಕೊಟ್ಬಿಡ್ತಾರೆ. ಅವತ್ತಿನ ದಿನ ಏನಾದರೂ ವ್ಯಾಪಾರ ಏನಾದರೂ ಜಾಸ್ತಿ ಆದರೆ ಅದಕ್ಕಿಂತ ಜಾಸ್ತಿನೇ ಕೊಡ್ತಾರೆ. ಇಲ್ಲಾಂದರೆ ಊಟ ಚೆನ್ನಾಗಿರೋ ಊಟ, ನಾನ್ ವೆಜ್ ಅವ್ರು ತಿಂತಾರಲ್ಲ, ಇಷ್ಟಪಡ್ತಾರಲ್ಲ, ಹಾಗಾಗಿ ಒಳ್ಳೆ ನಾನ್ ವೆಜ್ ತರಿಸ್ಕೊಟ್ಬಿಡ್ತಾರೆ ವ್ಯಾಪಾರ ಚೆನ್ನಾಗಾದರೆ. ಅವರಿಂದ ತಾನೇ ನಾವು ಅಂತ ಆ ಥರ ಎಲ್ಲ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ ನನ್ನ husband ನೋಡೋಕ್ಕೆ. ಯಾಕೆಂದರೆ ಫಸ್ಟು ಅವ್ರು ಚೆನ್ನಾಗಿರಬೇಕು, ಅದಾದಮೇಲೆ ನಾವು, ಆ ಥರ ಎಲ್ಲ ಹೇಳ್ತಾರೆ. ಅದೆಲ್ಲ ಮಾತು ಕೇಳೋಕ್ಕೆ ಬೇರೆಯವರಾಗಿದ್ದರೆ ಓಹೋ ಇವತ್ತು ಜಾಸ್ತಿ ಆಗಿದೆ ಅವ್ರಿಗೆ ಯಾಕೆ ಕೊಡಬೇಕು, ದಿನ ಕೊಡ್ತಾ ಇದ್ದೀವಲ್ಲ ಅಷ್ಟೇ ಸಾಕು ಅನ್ನೋ ಇದರಲ್ಲಿ ಇರ್ತಾರೆ. ಆದರೆ ಇವರು ಏನೋ ಆ ಥರ ಇಲ್ಲ, ವ್ಯಾಪಾರ ಆಗಿಲ್ಲ ಅಂದರೆ ಇವ್ರ ಕೈಯಿಂದನೇ ಕೊಟ್ಬಿಡ್ತಾರೆ. ಯಾಕಂದರೆ ವ್ಯಾಪಾರ ನನಗೆ ಮಾತ್ರ ಆಗಿಲ್ಲ, ಅವ್ರು ಕಷ್ಟಪಟ್ಟಿರೋದು ಕಷ್ಟಪಟ್ಟಿದ್ದಾರಲ್ವಾ, ಹಾಗಾಗಿ ಕೊಟ್ಬಿಡೋದ ಅಂತ ಕೊಟ್ಬಿಡ್ತಾರೆ. ಆದರೆ ಜಾಸ್ತಿ ಏನಾದರೂ ಆಗಿದ್ದರೆ ಅವತ್ತಿನ ದಿನ ಇಲ್ಲ ಬಟ್ಟೆ ಇಲ್ಲಾಂದರೆ ಬಟ್ಟೆ ಕೊಡಿಸ್ಬಿಡ್ತಾರೆ, ಇಲ್ಲ ಸ್ಲಿಪ್ಪರು ಕಟಿಂಗ್ ಮಾಡ್ಸೋಕ್ಕೂ ಇವರೇ ಕೊಟ್ಟು ಕಳಿಸ್ಬಿಡ್ತಾರೆ. ಕ್ಲೀನಾಗಿರಬೇಕು ಅಂತ ಹೇಳ್ತಾರೆ ಅಂಗಡಿ ಮುಂದೆ. ಆ ಥರ ಅವ್ರದ್ದು ಒಂದು ಇದನ್ನೇ ಇಲ್ಲ, ಮನೆಗೇನು ಹೇಳ್ಕೊಳ್ಳೋದೇ ಇಲ್ಲ ಅವರು. ಎಲ್ಲ ನಾವು ಕೂಡ ಏನು ಕೇಳಲ್ಲ, ಯಾಕೆ ಏನು ಯಾಕೆ ಹಂಗೆ ಮಾಡ್ತೀರಾ ಅಂತಲೂ ನಾನು ಕೇಳಲ್ಲ. ಅವ್ರ ಸಂತೋಷ ಹೇಗಿರುತ್ತೆ ಹಾಗೆ ಅಂತ ನಾನು ಸುಮ್ಮನಾಗ್ಬಿಡ್ತೀನಿ. ಯಾಕೆಂದರೆ ನಮಗೆ ಯಾವುದ್ರಲ್ಲೂ ಕೊರತೆ ಮಾಡಿಲ್ಲ, ಅದಕ್ಕೋಸ್ಕರ ನಾನು ಕೂಡ ಅವರು ಕೆಲಸದ ವಿಷಯದಲ್ಲಿ ತಲೆ ಹಾಕಲ್ಲ. ಈ ಥರ ಸೇವಿಂಗ್ಸ್ನ ಮಾಡ್ಕೊಂಡೋದ್ರು. ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋನ ಮಾಡ್ತಿದ್ದೀನಿ. ಎಷ್ಟೋ ಜನ ನನ್ನ ಸೇವಿಂಗ್ಸ್ ವೀಡಿಯೋಗಳನ್ನ ನೋಡಿ ನೀವು ಸೇವಿಂಗ್ಸ್ನ ಮಾಡ್ತಾಯಿದ್ದೀರಾ, ಮೋಟಿವೇಟ್ ಆಗ್ತಾಯಿದ್ದೀರಾ ಅಂತ ಅಂತಿದ್ದೀರಲ್ಲ, ಅದಕ್ಕೋಸ್ಕರ ಇದು ಒಂದು ಸೇವಿಂಗ್ಸ್ ಮೋಟಿವೇಶನ್ ವಿಡಿಯೋನೇ. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಕೊಡಿ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ.